ಶಿವಮೊಗ್ಗದಲ್ಲಿ ಆಶ್ರಯ ಮನೆ ಹಾಗೂ ಶರಾವತಿ ಸಂತ್ರಸ್ತರ ವಿಚಾರದಲ್ಲಿ ಪರಸ್ಪರ ವಾಗ್ದಾಳಿ ಮಾಡಿಕೊಂಡಿದ್ದ ಎರಡು ರಾಷ್ಟ್ರೀಯ ಪಕ್ಷದ ನಾಯಕರುಗಳ ಮಧ್ಯೆ ಸ್ವಲ್ಪ ಮಟ್ಟಿಗೆ ಕದನ ವಿರಾಮವಾಗಿತ್ತು. ಕ್ರಾಂತಿವೀರ ಬ್ರಿಗೇಡ್ ಸಂಬಂಧ ಉತ್ತರ ಕರ್ನಾಟಕ ಪ್ರವಾಸ ಮುಗಿಸಿ ಬಂದ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿಯನ್ನ ನಡೆಸಿ ಎರಡು ಪಕ್ಷಗಳ ನಾಯಕರುಗಳಿಗೆ ದ್ವೇಷ ರಾಜಕಾರಣ ಹಾಗೂ ಏಕವಚನ ಪದ ಬಳಸದಂತೆ ಕಿವಿ ಮಾತನ್ನ ಹೇಳಿ ಆಶ್ರಯ ಮನೆ ಹಂಚಿಕೆ ವಿಚಾರದಲ್ಲಿ ಗಡುವು ನಿಗದಿಪಡಿಸಿಕೊಂಡು ಬಾಕಿ ಉಳಿದಿರುವ ಕೆಲಸ ಮುಗಿಸಿ ಫಲಾನುಭವಿಗಳಿಗೆ ಮನೆ ಹಂಚಿಕೆ ಮಾಡುವಂತೆ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪನವರಿಗೆ ಸಲಹೆಯನ್ನ ನೀಡಿದರು. ಮ್ಯಾಮ್ಕೋಸ್ ಚುನಾವಣೆ ವಿಚಾರದಲ್ಲಿ ಶಿವಮೊಗ್ಗ ಜಿಲ್ಲಾ ಪ್ರವಾಸ ಮಾಡುತ್ತಿರುವ ಸಚಿವ ಮಧು ಬಂಗಾರಪ್ಪ ಇಂದು ಶಿವಮೊಗ್ಗ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನ ನಡೆಸಿದರು. ಸಂಸದ ಬಿವೈ ರಾಘವೇಂದ್ರ ಹಾಗೂ ಶಾಸಕ ಚನ್ನಬಸಪ್ಪರವರ ಹೇಳಿಕೆಗಳಿಗೆ ಪತ್ರಿಕಾಗೋಷ್ಠಿಯಲ್ಲಿ ಸಚಿವ ಯಾವ ರೀತಿ ಉತ್ತರ ನೀಡ್ತಾರೆ ಎಂಬ ಕುತೂಹಲ ಮೂಡಿತ್ತು. ಆದರೆ ಎಲ್ಲರ ಕುತೂಹಲ ಹುಸಿ ಮಾಡಿದ ಸಚಿವ ಮಧು ಬಂಗಾರಪ್ಪ ಬಿಜೆಪಿ ಸಂಸದ ಶಾಸಕರ ಹೇಳಿಕೆಗಳಿಗೆ ಪ್ರತಿಕ್ರಿಯೆಯನ್ನ ನೀಡದೆ ಬಿಜೆಪಿ ಪರಿಷತ್ ಸದಸ್ಯ ಡಿಎಸ್ ಅರುಣ್ ವಿರುದ್ಧ ತಿರುಗಿದ್ರು. ಎರಡು ದಿನಗಳ ಹಿಂದೆ ಶಿವಮೊಗ್ಗ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ್ದ ಎಂಎಲ್ಸಿ ಡಿಎಸ್ ಅರುಣ್ ಶಿವಮೊಗ್ಗದ ಕುವೆಂಪು ವಿಶ್ವವಿದ್ಯಾಲಯದ ಅಧೋಗತಿ ತಲುಪಲು ಕಾಂಗ್ರೆಸ್ ಸರ್ಕಾರ ಕಾರಣ ಎಂದು ಆರೋಪ ಮಾಡಿದರು. ಇದಕ್ಕೆ ಪ್ರತ್ಯುತ್ತರ ನೀಡಿದ ಸಚಿವ ಮಧು ಬಂಗಾರಪ್ಪ, ಡಿಎಸ್ ಅರುಣ್ಗೆ ಕಾಮನ್ ಸೆನ್ಸ್ ಇಲ್ಲ, ಮೊನ್ನೆ ನಡೆದ ಘಟಿಕೋತ್ಸವದಲ್ಲಿ ರಾಜ್ಯಪಾಲರಿಗೆ ಗೌರವವನ್ನ ಕೊಟ್ಟಿಲ್ಲ, ರಾಜ್ಯಪಾಲರು ಬಂದ ನಂತರ ಡಿಎಸ್ ಅರುಣ್ ಬಂದು ಕೂತ್ರು, ಅವರದೇ ಸರ್ಕಾರ ನೇಮಿಸಿರುವ ರಾಜ್ಯಪಾಲರಿಗೆ ಗೌರವ ನೀಡಿಲ್ಲ ಎಂದರು. ಮುಂದುವರೆದು ಡಿಎಸ್ ಅರುಣ್ ತುಂಬಾ ತಿಳುವಳಿಕೆ ಇರುವ ರೀತಿ ತುಂಬಾ ಸಾಚ ತರಹ ಮಾತನಾಡ್ತಾರೆ. ಹಿಂದೆ ದೆಹಲಿಯಲ್ಲಿ ಅವರದೇ ಪಕ್ಷದ ಗೋ ಮಧುಸೂದನ್ ಇವರ ಬಗ್ಗೆ ಆರೋಪ ಮಾಡಿದ್ರು, ಮೊದಲು ಅದನ್ನ ಸರಿಪಡಿಸಿಕೊಳ್ಳಲಿ ಎಂದು ಶಾಸಕ ಡಿಎಸ್ ಅರುಣ್ ವಿರುದ್ಧ ಮುಗಿಬಿದ್ರು.
ರಿಕ್ರೂಟ್ಮೆಂಟ್ ಆಗಿಲ್ಲ. ಬಂಗಾರಪ್ಪಾಜಿಯವರು ಕುವೆಂಪು ಯೂನಿವರ್ಸಿಟಿ ಸ್ಟಾರ್ಟ್ ಆಗಿ ಮಾಡಿದ್ಮೇಲೆ ಏನಾದ್ರು ಒಂದು ಎಕ್ಸ್ಟ್ರಾನಾದ್ರು ಏ ನೋಡಿ ಅಲ್ಲಿ ಹಲೋ
ರೀ, ಏ ಅಲ್ಲೇ ರೀ, ಅಲ್ಲೇ ಅಲ್ಲೇ ರೀ, ನಡೀರಿ, ಪ್ರೆಸ್ನವ್ರಿಗೆ ಬಿಡಿ, ನಡೀರಿ.
ಒಂದು ಒಂದು ಪೋಸ್ಟ್ ಕೂಡ ಎಕ್ಸ್ಟ್ರಾ ತಗೊಂಡಿಲ್ಲ. ಮಧ್ಯ ಹೈಯೆಸ್ಟ್ ರೂಲ್ ಮಾಡಿದವ್ರು ಇವರೇ. ಹಾಗಾದ್ರೆ ಅಧೋಗತಿಗೆ ಬರೋದಕ್ಕೆ ಕಾರಣ ಯಾರು ಹೇಳ್ರಿ ನೋಡೋಣ. ಸರಿ ಮಾಡ್ಬೇಕು, ಆ ಜವಾಬ್ದಾರಿ ನಮ್ಮ ಸರ್ಕಾರ ನಾವು ಮಾಡ್ತೀವಿ. ಆ ಟೈಮ್ ಲಿಮಿಟ್ ಅಲ್ಲಿ ನಾವು ಮಾಡ್ತೀವಿ, ನಾನು ಗ್ಯಾರಂಟಿ ಕೊಡ್ತೀನಿ. ಯಾಕಂದ್ರೆ ಅದು ಈ ಶಿವಮೊಗ್ಗ ಜಿಲ್ಲೆಗೆ ಅದೊಂಥರ ಕಿರೀಟ ಇದ್ದಂಗೆ, ನಾವು ಅದು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಮ್ದು, ನಾವು ಮಾಡ್ತೀವಿ. ಅಲ್ಲ ಅವ್ರು ಅಲ್ಲ ಅಲ್ಲ ಒಂದ್ ನಿಮಿಷ ಬಂದಿಲ್ಲ, ನಾನು ಅದನ್ನ ನೋಡಿದೆ. ಅರುಣ್ ಅವರಿಗೆ ಸ್ವಲ್ಪ ಕಾಮನ್ ಸೆನ್ಸ್ ಕಮ್ಮಿ ಅನ್ಸುತ್ತೆ. ಅವರಿಗೆ ಗವರ್ನರ್ಗೆ ಹೆಂಗೆ ಗೌರವ ಕೊಡ್ಬೇಕು ಗೊತ್ತಿಲ್ಲ. ಅವತ್ತು ನೀವೆಲ್ಲ ಇದ್ರಿ ತಾನೆ, ನೀವು ನೀವೆಲ್ಲ ಇದ್ರಲ್ಲ, ಇದ್ರಿ ತಾನೆ, ನೀವು ನೋಡಿದ್ರ ಏನಾಯ್ತು, ಎಷ್ಟೊತ್ತಿಗೆ ಬಂದ್ರು ಅವರು?
ಅವ್ರ ಸರ್ಕಾರದಿಂದ ನೇಮ ಮಾಡಿರ್ತಕ್ಕಂಥ ಒಬ್ಬ ಗವರ್ನರ್ಗೆ ನಾನೊಬ್ಬ ಡಿಸ್ಟ್ರಿಕ್ಟ್ ಉಸ್ತು ಸಚಿವ ಸಚಿವನಾಗಿ ನಾನು ನನ್ನ ಗೌರವ ಕೊಡಬೇಕು. ಹೈಯರ್ ಎಜುಕೇಶನ್ ಮಿನಿಸ್ಟರ್ ಬರ್ತಾ ಇಲ್ಲ ಅಂತೇಳಿ ನನಗೆ ಗೊತ್ತಿದ್ದು, that is the reason. But ನಾನು ಹೋಗಲ್ಲ, ಮೇಲ್ಗಡೆ ಕುತ್ಕೊಳ್ಳಿಲ್ಲ ನಾನು. ಅವ್ರೇನು ಕರಿಬೇಕು ಅಂತ ನಾನು ಕೇಳ್ತಾ ಇಲ್ಲ, ಕರೀಲೂಬಾರ್ದು, ಯಾಕೆಂದ್ರೆ that is the system. ನಾವು ಮುಂದೆ ಬಂದೆ ಎರಡು ರೀಸನ್ನಿಗೆ. ಯಾಕೆಂದ್ರೆ ನಮ್ಮ ಕಾಗೋಡು ತಿಮ್ಮಪ್ಪಾಜಿ ಅವರಿಗೆ ಒಂದೇ ದಿವಸ ಇಂಥ ಪುಣ್ಯದ ಜೀವನದಲ್ಲಿ ಸಿಗೋದೇ ಇಲ್ಲ ಎರಡು ಡಾಕ್ಟ್ರೇಟ್. ಆಮೇಲೆ ಅವ್ರಿಗೆ ಪರ್ಮಿಷನ್ ತಗೊಂಡು, ಸರ್ ನಾನು ಅಲ್ಲಿ ಬರೋದಕ್ಕಾಗ್ತಾ ಇಲ್ಲ ಎಲ್ಲಿಗೆ ಸಾಗರಕ್ಕೆ, because ನನ್ನ ಫ್ಲೈಟ್ ನಾಲ್ಕು ಕಾಲಿಗಿದೆ, ನಾನು ಇಲ್ಲಿಂದ ಅರ್ಜೆಂಟಾಗಿ ಹುಬ್ಳಿಗೆ ಹೋಗ್ಬೇಕಂದ್ಬಿಟ್ಟು ಅವ್ರ ಪರ್ಮಿಷನ್ ತಗೊಂಡು ಗವರ್ನರ್ಗೂ ನಾನು ಹೇಳಿ, ನೀವು ಹೇಳ್ಬಿಡ್ರಿ ಅರುಣ್ ಅವ್ರು ಮಾಡಿದ್ ಸರಿನಾ? ಗವರ್ನರ್ ಅವ್ರು ಬಂದು ಉಪಸ್ಥಿತರಾದ್ಮೇಲೆ you know what is the rules ಗೊತ್ತಿದೆಯಾ ನಿಮಗೆ? ಅರುಣ್ ಅವ್ರಿಗೆ ಗೊತ್ತಿದೆಯಾ? ಬಹಳ ಒಂದು ದೊಡ್ಡ ಎಲ್ಲ ತಿಳುವಳಿಕೆ ಇರಂಗೆ ಬಂದು ಮಾಧ್ಯಮದ ಮುಂದೆ ಹೇಳ್ತಾರಲ್ಲ. ಅರುಣ್ ಅವರು ಒಂದು ಚೆಕ್ ಮಾಡ್ಲಿಕ್ಕೆ ಮಹಾತ್ಮ ಗಾಂಧಿ ಬಗ್ಗೆ ಏನೋ ಹೇಳಿದಾರೆ ಅನ್ಸುತ್ತೆ ಅವರು. ಮಹಾತ್ಮ ಗಾಂಧಿ ಬಗ್ಗೆ ಈ ವಿಧಾನಸೌಧದಲ್ಲಿ ಬೆಂಗಳೂರಲ್ಲಿ ಮಹಾತ್ಮ ಗಾಂಧಿ ಪ್ರತಿಮೆ ಹಾಕಿದ್ದಾರೆ, ಗೊತ್ತಿದೆಯಾ ನಿಮಗೆ? ಅದು ಎಷ್ಟು ಟನ್ ಇದೆ ಗೊತ್ತಾ ನಿಮಗೆ? ಹಾ, ಅದು ಸೋ ಸುಮಾರು ಇಪ್ಪತ್ತ ಏಳು ಟನ್ ಏನೋ ಇರಬೇಕು. ಬೆಳಗಾಮಲ್ಲಿರೋದು ಎಷ್ಟು ಗೊತ್ತಾ? ಅದು ಇಪ್ಪತ್ತ ಐದು ಇರಬೇಕು. ಇಲ್ಲಾಂದ್ರೆ ಇಪ್ಪತ್ತು ಟನ್ ಇದೆ, ಇಲ್ಲ ಇಪ್ಪತ್ತೆರಡು ಟನ್, ಅಲ್ಲಿ ಎರಡು ಎರಡೂವರೆ ಟನ್ ಜಾಸ್ತಿ ಅಷ್ಟೇ ಅಲ್ಲಿಗೆ ಇಲ್ಲಿಗೆ. ಹೈಟು ಕೂಡ ಎರಡೆರಡು ಫೀಟ್ ಜಾಸ್ತಿ. ಹಾಂ ಕರೆಕ್ಟ್, ಇಪ್ಪತ್ತೈದು ಫೀಟ್ ಹೈಟು ಎಲ್ಲಿ ಬೆಳಗಾಮಲ್ಲಿ, ಇಪ್ಪತ್ತೇಳು ಬೆಂಗಳೂರಲ್ಲಿ. ವೆಯ್ಟು ಇಪ್ಪತ್ತು ಮತ್ತು ಇಪ್ಪತ್ತೆರಡೂವರೆನೇನೋ ಬರುತ್ತೆ. ಓಕೆನಾ? ನಾವು ಮೊನ್ನೆ ಆ ಪುತ್ತಳಿಕೆಗೆ ಅಂದರೆ ಆ ವಿಗ್ರಹಕ್ಕೆ ಖರ್ಚು ಮಾಡಿರೋದು ಸುಮಾರು ಇಪ್ಪತ್ತು ಕೋಟಿ ಚಿಲ್ಲರೆ, ಸಾರಿ ನಾಲ್ಕು ಪಾಯಿಂಟ್ ಎಂಟು ಕೋಟಿ, ಅಂದರೆ ಐದು ಕೋಟಿ ಒಳಗೆ. ಮಾನ್ಯ ಅವಾಗಿರ್ತಕ್ಕಂಥ ಸಭಾಪತಿಗಳು ಅವ್ರ ತಂದೆಯವರೇ, ಓಕೆನಾ, ಎಷ್ಟು ಖರ್ಚು ಮಾಡಿದ್ದಾರೆ ಗೊತ್ತಿದೆಯಾ ನಿಮಗೆ? ಎಂಟು ಕೋಟಿ, ಏಳು ಕೋಟಿ ಚಿಲ್ಲರೆ, ಫೌಂಡೇಶನ್ನು ಸೇರಿ ಸುಮಾರು ಹನ್ನೆರಡು ಕೋಟಿ. ಇದು ಎಲ್ಲಿವರೆಗೂ ಹೋಗಿತ್ತ ಗೊತ್ತಾ ಅರುಣ್ ಅವರಿಗೆ? ನಂಗೆ ಗೊತ್ತು ಗೊತ್ತು ಅರುಣ್ ಅವರಿಗೆ ಲೆಕ್ಕ ಕೊಟ್ಟು ಕೊಡ್ತೀನಿ ಬೇಕಾದ್ರೆ ನಾನು. ಡೆಲ್ಲಿವರೆಗೂ ಮಧುಸೂದನ್ನ ಯಾರೋ ಇದಾರಲ್ಲ ಮೈಸೂರವರು, ದೊಡ್ಡ ಗಲಾಟೆ ಮಾಡಿ, ಗೋ ಮಧುಸೂದನ್ ಅವರು ದೊಡ್ಡ ಗಲಾಟೆ ಮಾಡಿ ಇದರಲ್ಲಿ ಕಮ್ಮಿ ಇತ್ತು, ಮತ್ತಾಮೇಲೆ ಜಾಸ್ತಿ ಮಾಡಿ ಮಾಡಿದ್ರು. ಯಾವಾಗಲೂ ಬೆಲೆ ಅವಾಗ ಚೀಪಾಗಿರುತ್ತಾ ಇವಾಗ ಚೀಪಾಗಿರುತ್ತಾ? ನಾನು ಸುಮ್ಮನೆ ಇದನ್ನೆಲ್ಲ ಮಾತಾಡಬಾರ್ದು. ಇವರು ಬಂದು ದೊಡ್ಡ ಸಾಚ ಅಂತ ಹೇಳಿ ಕುತ್ಕೊಂಡು ಮಾತಾಡ್ಕೊಡ್ತಾರಲ್ಲ, ಸುಮ್ಮನೆ ಬಂದು ಬಿಟ್ಟು ಮಾಧ್ಯಮದಲ್ಲಿ ಬಂದು ಭಾಷಣ ಹೊಡಿತಾರಲ್ಲ, ಸ್ವಲ್ಪ ಕೆದಕ್ಲಿ ಎಷ್ಟು ವರ್ಷ ಅವ್ರ ಕೈಯಲ್ಲೇ ಇತ್ತು ಅಂತ ಹೇಳಿ. ಉನ್ನತ ಶಿಕ್ಷಕ ಶಿಕ್ಷಣ ಸಚಿವರು ಬರಲಿಲ್ಲ ಅನ್ನೋದನ್ನ ಬಹಳ ದೊಡ್ಡದು ಇದು ಮಾಡ್ತಾರಲ್ಲ, ಅವ್ರ ಕಣ್ಣಾರೆ ಅವ್ರು ನಡ್ಕೊಂಡು ಬರ್ತಾರೆ. ಗವರ್ನರ್ ಕುತ್ಕೊಂಡಾಗ ಅವ್ರ ಎದುರುಗಡೆ ಫಸ್ಟ್ ಆ ಸಭ್ಯತೆನ ಅರುಣ್ ಅವ್ರು ತಿಳ್ಕೊಳ್ಬೇಕಾಗುತ್ತೆ.